ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸಿಗೆ ಸ್ವಾಗತ ಸುಸ್ವಾಗತ. ಇವತ್ತ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂದ್ರ, ನನ್ನ ಮರಿದು ಒಂದು ಮರಿದು ಏನೈತಲ್ಲ, ನಾಲ್ಕು ಕಾಲ ಸ್ವಾಧೀನ ಕಳ್ಕೊಂಡಿತ್ತ. ಅಂದ್ರ ಲಕ್ವಾ ಅಂತಾರ, ಲಕ್ವಾ ಹೊಡೆದಿತ್ತ. ಡಾಕ್ಟರ್ನ ಭೇಟಿ ಮಾಡಿ ನಾನು ಅದರ ಸಲಹೆ ಕೇಳಿನಿ, ಅಂದ್ರ ಅದರ ಟ್ರೀಟ್ಮೆಂಟ್ ಕೇಳಿನಿ. ಟ್ರೀಟ್ಮೆಂಟ್ ಕೇಳಿದ್ದಕ್ಕೆ ಅವರು 3 ದಿನದ ಟ್ರೀಟ್ಮೆಂಟ್ ಹೇಳಿದ್ರು, ಅದನ್ನ ಕೊಟ್ನಿ. ಬಟ್ ಆದ್ರೂ ಹೇಳಿಲ್ಲ. ಮತ್ ನಮ್ಮ ಫ್ರೆಂಡ್ ಫೋನ್ ಹಚ್ಚಿ ಕೇಳಿನಿ, ಅವ ಏನಂದ, ಜವಾರಿ ತತ್ತಿ ಮತ್ತ ಹಾಲ್ ಹಾಕ, ಹಾಲ್ ಹಾಕಿದ ಜವಾರಿ ತತ್ತಿ ಹಾಲ್ ಹಾಕೋದ್ರಿಂದ ಅದಕ್ಕ ಶಕ್ತಿ ಅನ್ನೋದು ಬರ್ತೈತಿ, ಏಳಾಕ್ ನಿಂದಿರ್ತೈತಿ. ಕ್ಯಾಲ್ಸಿಯಂ ಕಡಿಮೆ ಇದ್ದಿದ್ದಕ್ಕ ಈ ಪ್ರಾಬ್ಲಮ್ ಆಕಿರ್ತೈತಿ. 3 ದಿನ ನಾನು ಡಾಕ್ಟರ್ ಕೊಟ್ಟಿದ್ದ ಟ್ರೀಟ್ಮೆಂಟ್ ಕೊಟ್ನಿ. ಹೊಳ್ಳಿ ನಮ್ಮ ಫ್ರೆಂಡ್ ಹೇಳಿದ್ದು 3 ದಿನ ಕೊಟ್ನಿ. ಅದು ಕುಂತಲ್ಲಿನ ವ್ಯವಸ್ಥೆ ಮಾಡ್ತಿದ್ವಿ ನಾವು ಅಷ್ಟು ದಿನ ಆದ್ರೂ. ಮೇವು ಮತ್ತೆ ನೀರು ಎಲ್ಲ ಕುಂತಲ್ಲಿನ ಅದು ಮಕ್ಕೊಂಡಲ್ಲಿ ಮಕ್ಕೊಂಡ ಬಿಟ್ಟಿತ್ತ, ತಿನ್ನಿಸ್ತಿದ್ವಿ, ತಿಂತಿತ್ತು, ನೀರು ಕುಡಿತಿತ್ತ. ಇವಾಗ ಎದ್ದು ನಿಂದ್ರಾಕ ಕಾರಣ ಆಗೈತಿ. ಆ ಟ್ರೀಟ್ಮೆಂಟ್ ಆತ, ನಮ್ ಗೆಳೆಯನ್ ಸಲಹೆ ಆತ, ಎರಡೂ ಸೇರಿಸಿ ನನ್ನ ಮರಿ ಸೇಫ್ ಆಗಿ ಉಳಿತು. ನಾ ಆಗ ಅರ್ಜೆಂಟ್ ಮಾಡಿ ಮಾರಿದ್ನಿ ಅಂದ್ರ ಕಟಕಗ 1000 ಇಲ್ಲ 500 ರೂಪಾಯಿ ಕೊಟ್ಟು ಹೋಯ್ತಿದ್ದ. ಬಟ್ ಅದನ್ನ ಈಗ ಕರೆಕ್ಟ್ ಆಗಿ ಹೆಲ್ದಿಯಾಗಿ ಮಾಡಿ ಎದ್ ನಿಂದ್ರಿಸೇನಂದ್ರ ಅದು ಮೇದಂಗ 10ಕ್ಕೂ ಹೋಗ್ಬೋದು, 11ಕ್ಕೂ ಹೋಗ್ಬೋದು, 12ಕ್ಕೂ ಹೋಗ್ಬೋದು, 13ಕ್ಕೂ ಹೋಗ್ಬೋದು. ಮೇದಂಗ ಹೆಂಗ್ ಗ್ರೋತ್ನೆಸ್ ಬರ್ತೈತಿ ಆ ರೀತಿ ಹೋಗತಿ. ಪ್ರಯತ್ನಕ್ಕ ಫಲ ಇರ್ತೈತಿ. ಅವಸರ ಮಾಡ್ಬಾರ್ದು. ಮರಿ ಈ ಸದ್ಯಕ್ಕೆ ಆರಾಮಿಲ್ಲ ಅಂದ್ರೆ ಮಾರಿಬಿಡುನು, ಹಂಗ್ ಮಾಡಕ್ ಹೋಗ್ಬೇಡ್ರಿ. ಆದಷ್ಟ ಒಳ್ಳೆ ಡಾಕ್ಟರ್ ಸಲಹೆ ತಗೋರಿ. ಒಳ್ಳೆ ನಿಮ್ ಫ್ರೆಂಡ್ ಸರ್ಕಲ್ನಾಗ ಯಾರ ಒಂದ್ರಕಿನ ಒಂದ್ ಚಡಾವ್ ಇರ್ತೈತಿ ಅಂದ್ರ ಅವ್ರ ಅದ್ರ ಬಗ್ಗೆ ಎಕ್ಸ್ಪರ್ಟ್ ಇರ್ತಾರ, ಅಂತಾರನ್ನ ಸಲಹೆ ಕೇಳ್ರಿ. 10 ಮಂದಿ ಕೇಳಿದಾಗ 2 ಉತ್ತರ ಒಂದ ಸೇಮ್ ಬಂತಂದ್ರ ಆ ಟ್ರೀಟ್ಮೆಂಟ್ ಕರೆಕ್ಟ್ ಇರ್ತೈತಿ, ಆ ಟ್ರೀಟ್ಮೆಂಟ್ ಮಾಡ್ರಿ. ಇನ್ನೊಂದ್ ಏನಪ್ಪಾ ಅಂದ್ರ, ಈ ವಿಡಿಯೋ ಮಾಡಕ್ ಕಾರಣ ಇನ್ನೊಂದು ವಿಶೇಷತೆ ಏನಂದ್ರ, ನಮ್ಮ ಸಬ್ಸ್ಕ್ರೈಬರ್ ಏನದಾರಲ್ಲ, ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅವ್ರ ಏನಂದಿದ್ರು, ಬೆಳಿಗ್ಗೆಯಿಂದ ಸಾಯಂಕಾಲದನ್ನ ರುಟೀನ್ ಒಂದ್ಸಲ ವಿಡಿಯೋ ಮಾಡಿ ಹಾಕಂದಿದ್ರು. ಇದ್ರಾಗ ನಾ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ರುಟೀನು ಹಾಕೇನಿ. ಆಮೇಲೆ ಯಾವ ರೀತಿ ಫುಡ್ ಹಾಕ್ಬೇಕು, ಯಾವ ರೀತಿ ಮೇವು ಹಾಕ್ಬೇಕು ಅನ್ನೋದು ಎಲ್ಲಾ ತೋರ್ಸೇನಿ. ಈಗ ನನಗ ಮರಿ ಬಂದ 1 ತಿಂಗಳಾತ. 1 ತಿಂಗಳದಾಗ ನಿನ್ನೆ ಒಬ್ಬ ಕಟಕ್ ಬಂದಿದ್ದ, 20 ಮರಿ ಬಂದವನ್ನ ಕೊಟ್ಬಿಡ ಅಂತ ಹೇಳಿದ. ಆ ರೀತಿ ಮರಿ ಬಂದಾವ. ಈಗ ಮರಿ ಬರಾಕ್ ಕಾರಣ ಏನಪ್ಪಾ ಅಂದ್ರ ಅಮೋಘ ಸಿದ್ದೇಶ್ವರ ಫೀಲ್ಡ್ ಮತ್ತ ನಾವು ಮಾಡುವಂತ ಸೈಲೇಜ್, ಇವೆರಡು ಯೂಸ್ ಮಾಡಿದ್ರ ಗ್ರೋತ್ನೆಸ್ ದೌಡ್ ಬರ್ತಾವ. ಮರಿ ಆ ರೀತಿ ಬಂದಾವ, ಅದಕ್ಕೆ ಅವ್ನ್ ಕಟಕ್ ಕೇಳ್ಯಾನ. ಮತ್ ಇನ್ನೊಂದ್ ಏನಂದ್ರ, ಕಿತ್ತೂರಿಗೆ ಹೋಗಿದ್ದ ಮೊನ್ನೆ ನಾನು, ನಮ್ಮ ಬ್ರದರ್ ಕಳ್ಸಿದ್ರು, ಅಲ್ಲಿ ಹೋಗಿದ್ ನಾನ್ ನೋಡಾಕಂತೇಳಿ. ಫಾರ್ಮ್ ಐತೆ ಅಲ್ಲಿ. ಫಾರ್ಮ್ ಯಾವ್ದಂದ್ರ ಆಕಳ ಫಾರ್ಮ್. ಹರಿಯಾಣದಿಂದ ಆಕಳ ತಂದಾರ ಅವ್ರು, ಆಕಳ ಸಾಕಾಕತ್ತಾರ. ಯಾವ ತಳಿ ಅನ್ನೋದು ನೀವು ಕಮೆಂಟ್ ಮೂಲಕ ಹೇಳ್ರಿ. ಮೇನ್ ಆ ತಳಿ ವಿಶೇಷತೆ ಏನಂದ್ರ, 1 ಕೆಜಿ ತುಪ್ಪ 3000 ರೂಪಾಯಿಗೆ ಮಾರ್ತತಿ. 3000 ರೂಪಾಯಿಗೆ 1 ಕೆಜಿ ತುಪ್ಪ, 1 ಲೀಟರ್ ಹಾಲು 80 ರೂಪಾಯಿ ಮಾರ್ತತಂತ, 1 ಗ್ಲಾಸ್ ಮಜ್ಜಿಗೆ 30 ರೂಪಾಯಿ ಮಾರ್ತತಂತ. ಆ ರೀತಿ ವಿಶೇಷತೆ. ಒಂದ್ ವರ್ಷ ಆತ ಅವ್ರು ಸಕ್ಸಸ್ ಸಾಕಾಕತ್ತೆ, ಸಕ್ಸಸ್ ಕಾಣಕತ್ತಾರ. ಇನ್ನೊಂದ್ಸತಿ ಅವ್ರಿಗೆ ಪರ್ಸನಲ್ ಆಗಿ ಹೋಗಿ ವಿಡಿಯೋ ಮಾಡಿ ಹಾಕ್ತೇನೆ, ನಿಮ್ಗೆ ತಲುಪಿಸ್ತೇನೆ. ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾರ, ಯಾವ ರೀತಿ ತಂದ್ರು, ಯಾವ ರೀತಿ ಖರ್ಚೈತಿ. ಈಗ ಅದನ್ನೊಂದು ಟ್ರೇಲರ್ ಅಷ್ಟ ಅವ್ರದ್ದು ಇದ್ರದ್ದು ಫಾರ್ಮಿಂದ ಟ್ರೇಲರ್ ಹಾಕ್ತೇನೆ, ನೋಡ್ರಿ. ನಿಮ್ಗೆ ಇಂಟ್ರೆಸ್ಟ್ ಇದ್ರ ಅದ್ರ ಹೆಸರು ಹೇಳ್ರಿ, ಹೊಳ್ಳಿ ಅದರ ವಿಶೇಷತೆ ಏನ್ ಅನ್ನೋದು ಇನ್ನೊಮ್ಮೆ ಅವ್ರ ಬಾಯಿಂದನ ಹೇಳಿಸ್ತೇನೆ. ಲಾಸ್ಟ್ ವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದ ಮರಿ ನೋಡ್ರಿ, ಇವಾಗ ಹೇಳಕ್ಕೆ ಪ್ರಯತ್ನ ಪಡಾಕತ್ತತಿ. ಬಟ್ ಹಿಂದಿನ ಕಾಲ್ನ್ಯಾಗ ಮಾತ್ರ ಶಕ್ತಿ ಬಂದಿತ್ತು, ಮುಂದಿನ ಕಾಲ್ನ್ಯಾಗ ಈ ರೀತಿ ನಡ್ಯಾಕತ್ತತ್ ನೋಡ್ರಿ. ಈಗ ಇದು ಒಂದು ವಾರ ಆದಮೇಲೆ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಎದ್ದು ನಿಂದ್ರಾಕೈತಿ, ಮೇವು ತಿನ್ನಾಕೈತಿ. ಆದ್ರೆ ಅವಸರ ಮಾಡಿದ್ರೆ ಇದಾಕಿರ್ಕೆಲ್ಲ ಸಾಧ್ಯ. ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ರಿ, ಬಂದ ತಕ್ಷಣ ಈ ರೀತಿ ಗ್ವಾದ್ಲಾಗ ಮತ್ತು ಎಲ್ಲ ಉಳಿದಿದ್ದು ಡಸ್ಟ್ ಪಸ್ಟ್ ಎಲ್ಲ ಇರ್ತೈತಿ, ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು. ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ರುಟೀನ್ ಏನಂದ್ರೆ ಗ್ವಾದ್ಲಿ ಮಾತ್ರ ಸ್ವಚ್ಛ ಮಾಡ್ದೆ ಪೀಡ್ ಹಾಕಬೇಡ್ರಿ. ನಂದು ಈಗ ಲಿವರ್ ಟಾನಿಕ್ ಮತ್ತು ಕ್ಯಾಲ್ಸಿಯಮ್ ಟಾನಿಕ್ ಎಲ್ಲ ಕೊಡೋದು ಮುಗ್ದೈತಿ. ಈಗ ಜಸ್ಟ್ ಪೀಡ್ ಕೊಡೋದು ಹಾಕೋದು. ನೀರಿನ ಟಬ್ಬು ಮಾತ್ರ ದಿನ ತೊಳಿಬೇಕು. ಯಾಕಂದ್ರೆ ಇವತ್ತು ತೊಳೆದು ಅಂದ್ರೆ ನಾಳೆ ಬೆಳಿಗ್ಗೆ ತೊಳೆದು ನೀಟಾಗಿ ನೀರು ತುಂಬಿ ಮತ್ತು ಪೀಡ್ ಹಾಕೋದು. ಈ ರೀತಿ ಪೀಡ್ ಹಾಕಬೇಕು. ನಾನು ಪೀಡ್ ಈಗ ಸ್ಕೇಲ್ ಹೆಚ್ಚಿಗೆ ಐತಿ. ಬೆಳಿಗ್ಗೆ ಮಾತ್ರ 300 ಗ್ರಾಮು ಒಂದು ಮರಿಗೆ ಬರುವಂಗೆ ಕೊಡಾಕತ್ತಾನೆ. ಸಾಯಂಕಾಲ ಒಂದು ಅರ್ಧ ಕೆಜಿ ಹೆಚ್ಚಿಗೆ ಕೊಡ್ತಾನೆ. ಈ ರೀತಿ ಪೀಡ್ ಕೊಡ್ಬೇಕು. ಗ್ವಾದ್ಲೆ ಸ್ವಚ್ಛ ಆದಮೇಲೆ ಪೀಡ್ ಹಾಕ್ರಿ, ಅದನ್ನು ಮಾತ್ರ ಮರಿಬೇಡ್ರಿ. ನೀರಿನ ಟಬ್ ದಿನ ಬೆಳಿಗ್ಗೆ ಎದ್ದ ತಕ್ಷಣ ತೊಳೀರಿ. ಯಾಕಂದ್ರೆ ಯಾವುದೋ ಒಂದು ಮರಿಗೆ ಜಡ್ ಬಂದು ಅದು ನೀರು ಕುಡ್ದಿತ್ತಂದ್ರೆ ವೈರಲ್ ಇನ್ಫೆಕ್ಷನ್ ಆಗಬಾರ್ದು ಅಂಥೇಳಿ ಡೈಲಿ ಟು ಡೈಲಿ ಸ್ವಚ್ಛ ಮಾಡ್ಕೋತಾ ಇರ್ಬೇಕು. ಅಂದ್ರೆ ನಿಮ್ಮ ಮರಿ ಮಾತ್ರ ಹೆಲ್ದಿಯಾಗಿ ಬರೋಕೆ ಸಾಧ್ಯ ಐತಿ. ಈಗ ನೋಡ್ರಿ, ಪೀಡ್ ತಿನ್ನಾಕತ್ತೈತಿ. ಅಮೋಘ ಸಿದ್ದೇಶ್ವರ ಪೀಡಿದ ಮರಿ ಗ್ರೋತ್ನೆಸ್ಸು ನಿಮ್ಗೆ ಕಾಣಕತ್ತೈತಿ. ಒಂದು ತಿಂಗಳಾತು ನನ್ನ ಮರಿ ಬಂದ ಮರಿ ಗ್ರೋತ್ನೆಸ್ ನೋಡ್ರಿ, ಯಾವ ರೀತಿ ಗ್ರೋತ್ನೆಸ್ ಬಂದೈತೆ ಅನ್ನೋದು. ನಮ್ಮ ಬಲರಾಮ್ಗೆ ಬೇರೆ ಹಾಕಿರ್ತಾನೆ. ಮರಿ ನೋಡ್ರಿ ಯಾವ ರೀತಿ ಸೈಜ್ ಐತಿ, ಯಾವ ರೀತಿ ಒಂದೇ ಲೈನ್ನಾಗ ಕಟ್ ಮಾಡಿ ಹಚ್ಚದಂಗೆ ಆಗೈತಿ. ಮರಿ ಈ ರೀತಿ ಬರಾಕತ್ತೈತಿ. ಬರಾಕ ಕಾರಣ ನಮ್ಮ ಏನಂದ್ರೆ ರುಟೀನ್ ಹೊಳ್ಳೆ ನಾವು ಹಾಕುವಂಥ ಆಹಾರದಿಂದ ಮರಿಗಳು ದೌಡ್ ಬರ್ತಾವೆ. ಮರಿ ಫೀಡಿಂದ ಆದ ತಕ್ಷಣ ನಾನು ಒಂದು ಹೊಟ್ಟೆ ಕೊಡ್ತೇನೆ, ಒಣ ಹೊಟ್ಟೆ. ಇದು ಯಾವ ಹೊಟ್ಟಪ್ಪ ಅಂದ್ರೆ ಸೋಯಾಬೀನ್ ಹೊಟ್ಟು ಕೊಡ್ತಾನೆ ಬೆಳಿಗ್ಗೆ. ಫಸ್ಟ್ ಸೋಯಾಬೀನ್ ಮೊದ್ಲಿಗೆ ತೊಗರಿ ಹೊಟ್ಟಿತ್ತು, ತೊಗರಿ ಹೊಟ್ಟು ಖಾಲಿ ಆಗೈತಿ. ಈಗ ಸೋಯಾಬೀನ್ ಹೊಟ್ಟು ಕೊಡ್ತಾನೆ. ಹೊಟ್ಟು ಕೊಟ್ಟ ತಕ್ಷಣ ನೀರು ಟಬ್ ಖಾಲಿ ಮಾಡಿರ್ತೈತಿ. ಮತ್ತು ನೀರು ಒಮ್ಮೆ ಮತ್ತೊಮ್ಮೆ ತುಂಬಿಸಿ ಮತ್ತೊಂದು ಹೊಟ್ಟು ಕೊಡ್ತಾನೆ. ಎರಡು ಮುಂಜಾನೆ ಬೆಳಿಗ್ಗೆ ಎರಡು ಹೊಟ್ಟು ಕೊಟ್ಟನೆ ಅಂದ್ರೆ ಕ್ಲೋಸ್ ಆಕೈತಿ. ಮಧ್ಯಾಹ್ನ ಏನೈತಲ್ಲ ಸೈಲೇಜ್ ಕೊಡ್ತಾನೆ. ಆಮೇಲೆ ಸಾಯಂಕಾಲ ಪೀಡ್ ಕೊಟ್ಟು ಒಂದು ಹೊಟ್ಟು ಕೊಟ್ರೆ ಕ್ಲೋಸು. ಆಮೇಲೆ ಹೊರಗಡೆ ಬನ್ನಿ ನಮ್ಮ ಚಾರ್ಲಿ ಲಕ್ಕಿ ಕರ್ಕೊಂಡು ಬಿಸಿಲಾಗ ಇದನ್ನು ಓಡಾಡ್ತೈತಿ. ಬೆಳಿಗ್ಗೆ ಎಕ್ಸಸೈಸ್ ಮಾಡಿಸ್ಲೇಬೇಕು. ಚಾರ್ಲಿ ಜೊತೆ ಓಡಾಡಿದ್ನಿ, ಈಗ ಲಕ್ಕಿ ಜೊತೆ ಓಡಾಡಿದ್ನಿ, ಸಾರಿ, ಇದು ಚಾರ್ಲಿ ಓಡಾಡಕತ್ತೈತಿ. ಚಾರ್ಲಿ ತಾನೇ ಎಕ್ಸಸೈಸ್ ಮಾಡ್ತೈತಿ. ಆದ್ರೆ ನಮ್ಮ ಲಕ್ಕಿಗೆ ನಾವು ಓಡಲೇಬೇಕು, ಆವಾಗ ಓಡ್ತೈತಿ. ಇಷ್ಟು ಎಕ್ಸಸೈಸ್ ಬೆಳಿಗ್ಗೆ ಮಾಡಿಸ್ಲೇಬೇಕು. ಎಲ್ಲ ಪ್ರಾಣಿಗೂ ಆ್ಯಕ್ಟಿವಿಟಿವು ಹೆಂಗೆ ನಾವು ಇಟ್ಕೋತೇವೆ ಹಂಗೆ ಹೆಲ್ದಿ ಇರ್ತೈತಿ. ಇದು ನೋಡ್ರಿ ಶೇಂಗಾ ಬಳ್ಳಿ, ಇದು ಎರಡನೇ ಮೇವು ಕೊಡಾಕತ್ತೇನಿ. ಇದಾದಮೇಲೆ ಇನ್ನು ಮಧ್ಯಾಹ್ನ ಏನೈತಲ್ಲ ನನ್ನ ಸೈಲೇಜ್ ಕೊಡ್ತೇನೆ. ಸಾಯಂಕಾಲ ಮತ್ತು ಪೀಡ್ ಕೊಟ್ಟು ಮತ್ತೊಂದು ಹೊಟ್ಟು ಕೊಟ್ಬಿಟ್ರೆ ಕ್ಲೋಸ್. ಇದು ನೋಡ್ರಿ ನಾ ಹೇಳಿದ್ನಲ್ಲ, ಕಿತ್ತೂರ್ದು. ಇವು ಯಾವ ಆಕಳು ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಒಳ್ಳೆ ಫಾರ್ಮ್ 3000 ತುಪ್ಪ 1 ಕೆಜಿಗೆ, ಹಾಲು 80 ರೂಪಾಯಿ ಅಂದಿದ್ರು. ಒಳ್ಳೆ ಒಂದು ಗ್ಲಾಸ್ ಮಜ್ಜಿಗೆ 30 ರೂಪಾಯಿ ಮಾರ್ತತಂತ. ಈ ರೀತಿ ಸಾಕುವಾರನ್ನ ನಾ ಎಲ್ಲಿ ನೋಡಿರ್ಕಿಲ್ಲ, ಬಟ್ ಕಾಸ್ಟ್ಲಿ ಆಕಳದಾವ ಇವು, ಮೇಂಟೆನೆನ್ಸು ಭಾಳ ಐತಿ. ಇನ್ನೊಂದು ಸತಿ ವಿಡಿಯೋ ಮಾಡ್ತೇನೆ. ನಮಸ್ಕಾರ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.